ಖಂಡಿತವಾಗಿಯೂ ಇದು ಪಕ್ಷದ ಸಿದ್ಧಾಂತ. ನಮ್ಮ ಎಲ್ಲರ ಮೇಲೆ ಒಂದು ಪಕ್ಷ ಇದೆ.
ಹೌದು, ನಿಮಗೆ ಈ ಕ್ಷಣದ ಮಾಹಿತಿ ಹೇಗಿದೆ ಸರ್?
ನಿನ್ನೆ ನಿನ್ನೆ ನಮ್ಮ ಸಿದ್ದರಾಮಯ್ಯರು ಹೇಳಿದರು, ನ್ಯಾಯಾಲಯಗಳು ಏನೇ ತೀರ್ಪನ್ನು ಕೊಡ್ಬೋದು, ಆದರೆ ಬಸವಣ್ಣನವರು ಏನು ಹೇಳಿದಾರಂದ್ರೆ ಆತ್ಮಸಾಕ್ಷಿ ನ್ಯಾಯಾಲಯ ಒಂದಿದೆ, ಅದಕ್ಕನುಗುಣವಾಗಿ ನಾವು ನಡೆದುಕೊಳ್ಳಬೇಕು ಅನ್ನೋ ಬಹಳ ಸುಂದರವಾದಂಥ ಮಾತನ್ನು ಬಸವಣ್ಣವರನ್ನು ಹೇಳಿದ್ದನ್ನು ಪುನರುಚ್ಚಾರಣೆ ಮಾಡಿದರು.
ಹೌದು
ಹಾಗಾಗಿ ನನ್ನ ವಿಚಾರದಲ್ಲಿ ಪಕ್ಷ ಇವತ್ತು ನಮ್ಮೆಲ್ಲರಿಗೂ ತಾಯಿ.
ಹೌದು,
ಸಿದ್ದರಾಮಯ್ಯರಾದಿಯಾಗಿ ಸ್ಪೀಕರು ಎಲ್ಲರೂ ಕೂಡ ನಾವು ಒಂದು ಪಕ್ಷದಿಂದ ಗೆದ್ದಿದ್ದೇವೆ. ಪಕ್ಷದ ಹೈಕಮಾಂಡೇ ಅಂತಿಮವಾದ ತೀರ್ಮಾನವನ್ನು ಕೊಡ್ತದೆ. ಪಕ್ಷದ ಹೈಕಮಾಂಡಿನ ಆಶೀರ್ವಾದ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಮೇಲಿದೆ, ಸಿದ್ದರಾಮಯ್ಯನವರ ಮೇಲಿದೆ.
ಈ ಈ ಕ್ಷಣದ ಮಾಹಿತಿ ಏನು ಸರ್? ಈ ಕ್ಷಣದ ಮಾಹಿತಿ
ಹಾಗಾಗಿ ಪಕ್ಷದ ಹೈಕಮಾಂಡಿನ ಅಂತಿಮ ತೀರ್ಮಾನ ಸಿದ್ದರಾಮಯ್ಯರ ಮೇಲೆ ಇರೋದ್ರಿಂದ ಅವರು ಈ ಒಂದು ಗೊಂದಲದಲ್ಲಿ ಈ ಒಂದು ಗೊಂದಲದಲ್ಲಿ ದಿನನಿತ್ಯನೂ ರಾಜೀನಾಮೆಯ ಪ್ರಕರಣಗಳು ನಡೀತಾ ಇದೆ.
ಹಿಂಗೆ ಅದು ಬೇರೆ ಬೇರೆ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಬೇರೆ ಬೇರೆ ಹೆಸರುಗಳು ನನಗೆ ಗೊತ್ತಿಲ್ಲ.
ಹೌದು,
ನಾನು ಡೆಪ್ಟಿ ಸ್ಪೀಕರ್ನಾಗಿ ನ್ಯಾಯಸ್ಥಾನದಲ್ಲಿದ್ದೇನೆ. ಹಾಗಾಗಿ ಪಕ್ಷದ ರಾಜಕಾರಣಕ್ಕೆ ನಾನು ಹೇಳೋದಿಲ್ಲ.
okay fine,
ಅದು ಪಕ್ಷದ ತೀರ್ಮಾನವೇ ಅಂತಿಮ. ಸಿದ್ದರಾಮಯ್ಯನವರು ಮುಂದುವರಿತಾರೆ, ಸಂಶಯ ಇಲ್ಲ.
thank you sir.